TETಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ನೋಡ್ರಿ ಯಾವ ರೀತಿಯಾಗಿರ್ತಕ್ಕಂಥವು, ಹೌದಾ? ನಾವು ಸಾಲ್ವ್ ಯಾವ ರೀತಿಯಾಗಿ ಮಾಡಬೇಕು ಟ್ರಿಕ್ ನೋಡ್ರಿ, ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಭಾಳ, ಹೌದಾ? ಇವು ನಮಗೆ ಟ್ರಿಕ್ ಗೊತ್ತಿದ್ದರೆ ನಾವು ಜಲ್ದಿ ಬೇಗನೆ ಸಾಲ್ವ್ ಮಾಡ್ಬೋದು, ಹೌದಾ? 1 ಮಿನಿಟ್ದಲ್ಲಿ ಕ್ವಶನ್ ನೋಡಿದ್ರೆ ನಮಗೆ ಆನ್ಸರ್ ಗೊತ್ತಾಗಬೇಕು, ಹೌದಾ? ಫಸ್ಟ್ ಪ್ರಶ್ನೆ ನೋಡ್ರಿ, ಯಾವುದ್ರ ಮ್ಯಾಗ ಕೇಳಿರ್ತಕ್ಕಂಥ ಕೋನಗಳ ಮ್ಯಾಗ ಕೇಳಿರ್ತಾರೆ. ಈಗ ಪ್ರಶ್ನೆ ನೋಡ್ರಿ, ಎರಡು ಸರಳ ರೇಖೆಗಳು ಸೇರುವ ಸ್ಥಳದಲ್ಲಿ 4 ಕೋನಗಳು ಉಂಟಾಗುತ್ತೆ, 3 ಕೋನಗಳ ಮೊತ್ತ 290 ಆದರೆ 4 ಕೋನಗಳು ಅಂತ ಕೇಳ್ಯಾರ, ಹೌದಾ? ಈ ಟೈಪ್ ಇರ್ತಾವೆ, ಹೌದಾ? ಫಸ್ಟ್, ಸೆಕೆಂಡ್, ಥರ್ಡ್ ಇವು 4 ಕೋನಗಳು. ವಿರುದ್ಧ ಕೋನಗಳು ಏನಾಗಿರ್ತಾವೆ? ಸಮನಾಗಿರ್ತಾವೆ. 360 ಇರ್ತದೆ, ಹೌದಾ? 360ದಾಗ ಮೈನಸ್ ಮಾಡಿದ್ರೆ ಉಳಿತದೆ ಎಷ್ಟಪ್ಪ ಅಂತಂದರೆ 70 ಉಳಿತದೆ ನಮಗೆ. ಇಲ್ಲ ನೋಡ್ರಿ, ಇದ್ರಾಗ ಆಪ್ಷನ್ದಾಗ ನೋಡ್ರಿ, ಆಪ್ಷನ್ ನೋಡಿದ್ರೆ ನಮಗೆ 70 ಇರೋದು ಇದೆ ಅದ. ವಿರುದ್ಧ ಕೋನಗಳೇನಾಗಿರ್ತಾವೆ ಹೇಳ್ರಿ? ಸಮನಾಗಿರ್ತಾವ. ಇದು ಗೊತ್ತಿದ್ರೆ ಸಾಕು ನಮ್ಗೆ. ಇದು 110, ಇದು 110 ಇರ್ತದೆ, ಹೌದಾ? ಮುಗೀತು ಆನ್ಸರ್. 70 ಇದ್ದು ಟಿಕ್ ಹೊಡಿಬಿಡ್ಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲ ನೋಡ್ರಿ ಟ್ರಿಕ್, ಇದು ಆಪ್ಷನ್ ಬಿ ರೈಟ್ ಹಾಕ್ಬೇಕು ನಮಗೆ ಇರ್ತಕ್ಕಂಥದ್ದು. ಟ್ರಿಕ್ ನೆನಪಿಡ್ರಿ, 3 ಕೋನಗಳು 290 ನಾಲ್ಕನೇದು ಏಟಾಗಿರ್ತದೆ ಹೇಳ್ರಿ? 360 ಆಗ್ಬೇಕೈತಂದ್ರೆ ಎಷ್ಟು ಕಂಬಿತ್ತು? 70 ಕಂಬಿತ್ತು. ಮುಗಿತು. ಹೆಂಗಂದ್ರೂ ನೋಡಿದ್ರು ನಮ್ಗೆ ಆನ್ಸರ್ ಜಲ್ದಿ ಸಿಕ್ಬಿಡ್ತದೆ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ತ್ರಿಕೋನ ಸಂಬಂಧ ಪ್ರಶ್ನೆ ನೋಡ್ರಿ. ಇಲ್ಲಿ ಕೋನ ತ್ರಿಭುಜ ಮ್ಯಾಗ ಕೊಟ್ರ, ಹೌದಾ? ತ್ರಿಭುಜದ ಕೋನ ಸಂಬಂಧ, ತ್ರಿಭುಜದಲ್ಲಿ ಕೋನಗಳು ಯಾವ ರೀತಿಯಾಗಿ ಸಂಬಂಧ ಇರ್ತದ ಅಂತಕ್ಕಂಥದ್ದು ಆ ಒಂದು ಪ್ರಶ್ನೆ ನೋಡ್ರಿ. ಕೋನ ಎ ಕೋನ ಬಿ 135ರ ಕೋನ ಸಿ ಪ್ಲಸ್ ಕೋನ ಇಲ್ಲಿ 2 ಕೋನ ಬಿ ಈಕ್ವಲ್ ಟು 180. ಹೀಗಾದರೆ ಯಾವ ಸಂಬಂಧ ಸರಿ ಅಂತ ಕೇಳ್ಯಾರ, ಹೌದಾ? ಎ ಮತ್ತು ಬಿ ನೋಡ್ರಿ, ಇದಕ್ಕೇನಪ್ಪ ಅಂದರೆ ಎ ಬಿ ಒಂದು ಕೋನದಲ್ಲಿ ಎ ಪ್ಲಸ್ ಬಿ ಪ್ಲಸ್ 3 ಕೋನಗಳ ಮೊತ್ತ 180 ಅದ, ಹೌದಾ? ಒಂದು ಕೋನ ನೋಡ್ರಿ, ಈಗ ಇರ್ತಕ್ಕಂಥದ್ದು ಕೋನ ಸಿ 45. ಈಗ ತ್ರಿಭುಜ ಇತ್ತು ಅಂತ ಅಂದ್ರೆ ತ್ರಿಭುಜದಲ್ಲಿ ಈಗ ಎ ಇದು ಬಿ ಅಂತ ತೊಗೊಂಡ್ರೆ, ಎ ಬಿ ಸಿ ತೊಗೊಂಡ್ರೆ ಇವೆರಡು ಈಕ್ವಲ್ ಇತ್ತು, ಬೇಸ್ ಕೋನಗಳೇನಾಗಿರ್ತಾವ ಅಂದ್ರೆ ಸಮನಾಗಿರ್ತಾವ, ಹೌದಾ? ಸಮದ್ವಿಬಾಹು ತ್ರಿಭುಜದಲ್ಲಿ ಬಾಹುಗಳು ಸಮನಾಗಿತ್ತಂದ್ರೆ ಕೋನಗಳನ್ನು ಕೂಡ ಏನಾಗಿರ್ತಾವ, ಅದರ ಎದುರಿನ ಕೋನಗಳು ಸಮನಾಗಿರ್ತಾವ ಅಂತ ಗೊತ್ತಿರ್ಬೇಕು ನಮಗೆ, ಹೌದಾ? ಈಗ ನೋಡ್ರಿ, ಒಂದು ಕೋನ ನೋಡ್ರಿ 45 ಡಿಗ್ರಿ ಕೋನ ಸಿ, ಇದು ಹೆಂಗಪ್ಪ ಅಂತಂತಕ್ಕಂಥದ್ದು ಇಲ್ಲಿ ಕೊಟ್ಟರೆ ನೋಡ್ರಿ, ಇಲ್ಲಿ ಯಾವ ರೀತಿಯಾಗಿ ನಾವು ಫೈಂಡ್ ಮಾಡಬೇಕು. ಈಗ ಎ ಅಂದ್ರೆ 45 ಡಿಗ್ರಿ, ಬಿ 2AB, ಕೋನ ಸಿ ಏನಪ್ಪ 45 ತುಂಬ್ರಿ, ಸಪ್ರೇಟ್ ಮಾಡಿರಿ, ಬಿ ವ್ಯಾಲ್ಯೂ ಬರ್ತದೆ ನಮಗೆ. ಡಿವೈಡ್ ಮಾಡಿದ್ರೆ ಮೈನಸ್ 180 45 ಕಳೆದು ಡಿವೈಡ್ ಬೈ 2 ಮಾಡಿದ್ರೆ ಸಿಗ್ತದೆ ನಮಗೆ ಆನ್ಸರ್ 67.5 ಡಿಗ್ರಿ ಸಿಗ್ತದೆ, ಹೌದಾ? ಅದಕ್ಕೆ ನೋಡ್ರಿ, ಈ ಎರಡು ಈಕ್ವಲ್ ಅಂತಂದ ಬಳಕ ನಮ್ಗೆ ಕೋನ ಎ ಎಷ್ಟಪ್ಪ ಅಂತಂದ್ರೆ 67.5 ಆದ್ರೆ ಎ ಮತ್ತು ಬಿ ಏನಾಗಿರ್ತಾವೆ ಹೇಳ್ರಿ? ಸಮನಾಗಿರ್ತಾವೆ. ಅವ್ರು ಕೊಟ್ಟಿದ್ದ ಕಂಡೀಷನ್ ಹಿಂಗದ, ಹೌದಾ? AC equal to BC, AC equal to BC, ಇವೆರಡು ಈಕ್ವಲ್ ಇದ್ದರೆ ಇದು ಮತ್ತು ಇದು ಏನಪ್ಪ ಅಂದ್ರೆ ಬಿ ಮತ್ತು ಎ ಮತ್ತು ಬಿ ಏನಾಗಿರ್ತಾವೆ? ಸಮನಾಗಿರ್ತಾವೆ. ಕೋನಗಳು ಇವು ಬಾಹುಗಳು ಸಮನಾಗಿದ್ದು ಬೇಸ್ ಆ್ಯಂಗಲ್ನು ಇವದ್ರ ಅಪೋಸಿಟ್ ಇರ್ತಾವೆ, ವಿರುದ್ಧ ಇರ್ತಕ್ಕಂಥ ಏನಪ್ಪ ಅಂದ್ರೆ ಸಮನಾಗಿರ್ತಾವೆ. ಅದು ಆನ್ಸರ್ ಏನಪ್ಪ ಅಂದ್ರೆ CA equal to CB ಅಥವಾ CA ಅಥವಾ AB ಅಂತ ಕೊಟ್ರೆ CA ಎಲ್ಲ ನೋಡ್ರಿ, ಇದು CA, ಇದು ಎರಡು ಈಕ್ವಲ್ ಅಂತ ಅರ್ಥ. CA ಮತ್ತು AB equal ಇದ್ದರೆ ಬಿ ಮತ್ತು ಸಿನು ಕೂಡ ಆ್ಯಂಗಲ್ ಏನಾಗಿರ್ತಾವೆ ಅಂದರೆ ಈಕ್ವಲ್ ಆಗಿರ್ತಾವ ಅಂತಕ್ಕಂಥದ್ದು. ಇದು ಗೊತ್ತಿತ್ತಪ್ಪ ಅಂತಂದ್ರೆ ನಾವು ಇದು ಟಿಕ್ ಹಾಕ್ಬೋದು, ಹೌದಾ? ನೆಕ್ಸ್ಟ್ ನೋಡ್ರಿ, ಕೋನಗಳು ಸಮಾನ, ಬದಿಗಳು ಸಮಾನ. ಕೋನಗಳು ಸಮಾನ ಆಗಿದ್ದಾಗ ಅದ್ರ ಬದಿಗಳನ್ನು ಕೂಡ ಸಮನಾಗಿರ್ತಕ್ಕಂಥ ಕೋನಗಳ ಮ್ಯಾಗ ಒಂದು ಕ್ವಶನ್ ಇದ್ದೇ ಇರ್ತದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಘನ ಕ್ಯೂಬ್ ನೋಡ್ರಿ. ಘನದ ಎಲ್ಲ ಅಂಚುಗಳ ಮೊತ್ತ ಗೊತ್ತಿರ್ಬೇಕು ನಿಮ್ಗೆ, 24 ಸೆಂಟಿಮೀಟರ್. ಘನದ ಆಯತ ಅಂತ ಕೇಳ್ಯಾರ. ಘನದ ಆಯತ ಕಂಡುಹಿಡಿಬೇಕಾದ್ರೆ ನೋಡ್ರಿ, ಘನದ ಎಲ್ಲ ಅಂಚುಗಳ ಮೊತ್ತ ಅಂತ ಕೊಟ್ರ, ಹೌದಾ? ಘನ ಅಂತಂತಂದ್ರೆ ಈಗ ಎರಡು ನೋಡ್ರಿ, ಘನ ಅಂತಂದ ಬಳಕ ಇದ್ರ ಎಲ್ಲ ಅಂಚುಗಳು ಪೂರ ಮೊತ್ತ ಟೋಟಲ್ ಕೂಡ್ಸ್ರಿ, ಇವು ಅಂಚುಗಳ ಮೊತ್ತ ಎಷ್ಟದ? 24 ಅದ. ಅಂಚುಗಳು ಎಷ್ಟು ನೋಡ್ರಿ, ಇವೆಲ್ಲ ಅಂಚುಗಳು ಅಂತ ಕರೀತಾರೆ, ಹೌದಾ? ಟೋಟಲ್ ಅಂಚುಗಳ ಸಂಖ್ಯೆ ನೋಡ್ರಿ ಗೊತ್ತಿರ್ಬೇಕು ನಮಗೆ, 12 ಇರ್ತಾವೆ. ಘನ ಅಂದ ಬಳಕೆ ನೋಡ್ರಿ, ಘನ ಯಾವ ಟೈಪ್ ಇರ್ತದೆ ನಮ್ಗೆ ಗೊತ್ತದ, ಹೌದಾ? ಘನ ಅಂತಂದ್ರೆ ಈ ಟೈಪ್ ಇರ್ತದೆ ನಮ್ಗೆ, ಹೌದಾ? ಈ ಥರ ಜಾಯಿನ್ ಮಾಡಿಕೊಂಡ್ರೆ ಇದು ಘನ ಆಗ್ತದೆ ನಮ್ಗೆ, ಹೌದಾ? ಈ ಘನ ನೋಡ್ರಿ, ತೆಳಗ ಮಲ್ಲೆ ಮೇಲೆ, ಹೌದಾ? ತೆಳಗ 4, ಮ್ಯಾಗ 4, 8, ಸೈಡಿಂದು 4, 12 ಅದು ಅಂಚುಗಳು 12 ಅವ. ಅದಕ್ಕೆ ಒಂದ್ರದ್ದು ನಮ್ಗೆ ಅಂಚಿನ ವ್ಯಾಲ್ಯೂ ಬೇಕಾಯ್ತು ಅಂತಂದ್ರೆ ಟೋಟಲ್ ಡಿವೈಡ್ ಬೈ ಅಂಚುಗಳ ಹೆಸರು ಭಾಗಾಕಾರ ಮಾಡಬೇಕು, ಆನ್ಸರ್ ಸಿಗುತ್ತೆ ನಮಗೆ. ಭಾಗ ಮಾಡ್ರಿ, 12 ಏಕ 24 ಬೈ 12, 12 ಒಂದು 12 ಎರಡೇ, ಅದು ಒಂದು ಸೈಡಿಂದ ಎಷ್ಟಪ್ಪ? 2 ಸಿಕ್ತು. 2 ಸಿಕ್ತಂದ್ರೆ ಈಗ ಘನ ಕಂಡುಹಿಡಿಬೇಕಾಯ್ತು ಅಂತಂದ್ರೆ ಫಾರ್ಮುಲಾ ಅದು ನಮ್ಗೆ A cube equal to cube ಮಾಡ್ರದೆ ಟೂನೇ 3 ಸಾರಿ ಗುಣಾಕಾರ ಮಾಡ್ರಪ್ಪ ಅಂತಂದ್ರೆ 8 ಬರ್ತಾನೆ ಸರ್, ಮುಗೀತು. ಟ್ರಿಕ್ ಏನಪ್ಪ ನೆನ್ಪಿಡ್ಬೇಕು, ಒಟ್ಟು ಅಂಚುಗಳ ಸಂಖ್ಯೆ ಆದರೆ ಘನ ಮಾಡ್ಬೇಕು, ಮುಗೀತದೆ ಆನ್ಸರ್. ನೆಕ್ಸ್ಟ್ ಏನಪ್ಪ ಅಂದ್ರೆ ಹೆಮಿಸ್ಪಿಯರ್ ಮ್ಯಾಗ ಕ್ವಶನ್ ಕೇಳ್ಯಾರ. ಹೆಮಿಸ್ಪಿಯರ್ ಮತ್ತು ಸ್ಪಿಯರ್ ಬಗ್ಗೆ ಐಡಿಯಾ ಇರ್ಬೇಕು ನಮಗೆ. ಹೆಮಿಸ್ಪಿಯರ್ ಮತ್ತು ಸ್ಪಿಯರ್ ಆರು ಪೂರ್ಣ ಮೇಲ್ಮೈ ಪ್ರದೇಶಗಳ ಅನುಪಾತ ಮಾಡ್ಬೇಕು ನಾವು, ಹೌದಾ? ಹೆಮಿಸ್ಪಿಯರ್ ನೋಡಿರಿ, ಇಲ್ಲಿ ಅದ್ರದ್ದು ಫಾರ್ಮುಲಾ ಗೊತ್ತಿರಬೇಕು, 3 pi r square. Sphere ಫಾರ್ಮುಲಾದ 4 pi r square. ಎರಡು ಭಾಗ ಮಾಡಿರಿ, ಡಿವೈಡ್ ಅನುಪಾತ ಅಂತಂದ್ರೆ ಎರಡು ಕ್ಯಾನ್ಸಲ್ ಮಾಡ್ಬೋದು. ಹಿಂಗಪ್ಪ ಅಂದರೆ 3 pi r square ಇದರ ಅನುಪಾತ ಹಿಂಗೆ ಇಟ್ಕೊಂಡು 4 pi r square ಮಾಡ್ಕೋರಿ. ಇದು ಆರ್ ಇದು ಇದು ಕ್ಯಾನ್ಸಲ್ ಆಯಿತು, ಪೈ ಪೈ ಕ್ಯಾನ್ಸಲ್ ಆಯ್ತು, ಹೌದಾ? ಉಳಿತೇನು ಹೇಳ್ರಿ? 3:4 ಆನ್ಸರ್, ಮುಗೀತು, ಹೌದಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ.
ಸಿ ಆಪ್ಷನ್ ಇದೆ. ಮೆಮೊರಿ ಟ್ರಿಕ್ ಏನಪ್ಪ, ಹೆಮಿ ಸ್ಪಿಯರ್ದು ಸ್ಪೇರ್ ಎರಡು ಫಾರ್ಮುಲಾ ಗೊತ್ತಿತ್ತು, ಕ್ಯಾನ್ಸಲ್ ಮಾಡಿದ್ರೆ ಮುಗೀತು ಆನ್ಸರ್, ಇಲ್ಲೇನು ಹೆಚ್ಚಿಗಿಲ್ಲ. ಈಗ ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ ಕೆಲಸ ಮತ್ತು ಸಮಯ ಮ್ಯಾಗ ಕ್ವಶನ್ ಯಾವ ಕೆಲಸ ಮತ್ತು ಸಮಯ ಇದ್ರ ಮ್ಯಾಗ ನಮ್ಗೆ ಕ್ವಶನ್ ಕೇಳ್ಯಾರ, ಹೌದಾ? ಪ್ರಶ್ನೆ ನೋಡ್ರಿ, ಎ ಬಿ ಸಿ ಕ್ರಮವಾಗಿ ಎಕ್ಸ್ ವೈ ಜೆಡ್ ದಿನಗಳಲ್ಲಿ ಕೆಲಸ ಮುಗಿಸುತ್ತಾರೆ, ಮೂವರು ಸೇರಿ ಮಾಡಿದರೆ ಎಷ್ಟು ದಿನಗಳಲ್ಲಿ ಮುಗಿಸ್ತಾರ ಅಂತ ಅರ್ಥ. ಎ ಬಿ ಸಿ ಕ್ರಮವಾಗಿ ಎಕ್ಸ್ ವೈ ಜೆಡ್ ದಿನಗಳ ಕೆಲಸ ಮುಗಿಸ್ತಾರೆ ಅವರು, ಮೂವರು ಸೇರಿ ಮಾಡಿದ್ರೆ ಎಷ್ಟು ದಿನಗಳಲ್ಲಿ ಮಾಡ್ತಾರೆ ಒಟ್ಟಾಗಿ ಕೆಲಸ ಮಾಡಿದ್ರೆ ಅಂತಂದರೆ ಅದಕ್ಕೇನಪ್ಪ ಅಂತಂದರೆ ಅದಕ್ಕೆ ಫಾರ್ಮುಲಾದ ಜಸ್ಟ್ ಒಟ್ಟುಗೂಡಿದ ಸಮಯ ಯಾವಾಗ ಎಲ್ಲ ನೋಡ್ರಿ ಒಟ್ಟಾಗಿ ಮೂವರು ಸೇರಿ ಅಂತಿತ್ತು ಅಂದ್ರೆ ನೋಡ್ರಿ ಎಕ್ಸ್ ವೈ ಝೆಡ್ ಡಿವೈಡ್ ಭಾಗಾಕಾರ X Y plus Y Z plus Z X ಮಾಡ್ಕೋಬೇಕು, ಹೌದಾ? ಇಷ್ಟು ಮಾಡಿದ್ರೆ ಡೈರೆಕ್ಟ್ ಇದು ಫಾರ್ಮುಲಾನೇ ಇದೆ, ನೆನ್ಪಿಟ್ಕೊಂಡು ಬಿಡ್ರಿ. ಇದು ಒಟ್ಟಾಗಿ ಆಯಿತು ಫಾರ್ಮುಲಾ ಅಂತಂದರೆ ಮೂವರು ಸೇರಿ ನಾಲ್ಕು ಮಂದಿ ಸೇರಿ ಐದು ಮಂದಿ ಸೇರಿ ಅಂತಂತಿತ್ತು ಅಂತಂದರೆ ಅದು ಜಸ್ಟ್ ಏನಪ್ಪ ಮ್ಯಾಗಿನ ಗುಣಾಕಾರ ಅವ್ರದೊಳಗೆ ಎರಡು ಇಂಟು ಪ್ಲಸ್ ಮಾಡಬೇಕು, ಎರಡು ಎರಡು ಜೋಡಿ ಮಾಡಿ ಇಂಟು ಮಾಡಿರಿ ಮುಗೀತು. X Y Y Z Z X ಮುಗೀತು. ಈ ಟೈಪ್ ಮಾಡಿದ್ರೆ ಅದು ಆನ್ಸರ್ ಮುಗೀತು. ಮೆಮೊರಿ ಮೇಲೆ ಎಲ್ಲ ಗುಣಾಕಾರ ಕೆಳಗೆ ಎಲ್ಲ ಜೋಡಿ ಮಾಡಬೇಕು. ಮೇಲೆ ಏನು ಮಾಡಬೇಕು, ಎಲ್ಲ ಗುಣಾಕಾರ ಮಾಡ್ಕೋರಿ, ಎಲ್ಲ ಕೆಳಗೆ ಜೋಡಿ ಮಾಡ್ಕೋಬೇಕು. ಇದು ಮೆಮೊರಿ ಇರ್ತಕ್ಕಂಥದ್ದು, ಇದು ಮೇನ್ ನೋಡ್ರಿ, ಇದು ನೆನ್ಪಿಟ್ಕೋರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಪೈಪ್ ಮತ್ತು ಪೈಪ್ ಮೇಲೆ ಕೇಳಿರ್ತಕ್ಕಂಥದ್ದು, ಪೈಪಿನ ಬಗ್ಗೆ. ಪೈಪ್ ಮ್ಯಾಗ ನೋಡ್ರಿ ಕೊಳವೆ ನೋಡ್ರಿ, ಇದ್ರ ಮೇಲೆ ಯಾವ ಟೈಪ್ ಕ್ವಶನ್ ಕೇಳ್ಯಾರ ಅಂತ, ಒಂದು ಕೊಳವೆ 8 ನಿಮಿಷದಲ್ಲಿ ತುಂಬುತ್ತದೆ, ಮತ್ತೊಂದು 16 ನಿಮಿಷದಲ್ಲಿ ಖಾಲಿ ಮಾಡುತ್ತದೆ. ಎರಡು ತೆರೆದರೆ ಎಷ್ಟು ನಿಮಿಷಗಳಲ್ಲಿ ತುಂಬುತ್ತದೆ? ಎರಡು ತೆರೆದಿಟ್ಟು ಅಂತಂದ್ರೆ ತುಂಬುತ್ತದೆ ಎಷ್ಟು ನಿಮಿಷಗಳಲ್ಲಿ? ಒಂದು ಕೊಳವೆ 8 ನಿಮಿಷದಲ್ಲಿ ತುಂಬುತ್ತೆ, ಮತ್ತೊಂದು 16 ನಿಮಿಷ ಖಾಲಿ ಮಾಡ್ತದೆ. ಒಂದು ತುಂಬೋದು, ಒಂದು ಖಾಲಿ ಮಾಡೋದು. ಎರಡನ್ನು ತೆರೆದರೆ ಎಷ್ಟು ನಿಮಿಷಗಳಲ್ಲಿ ತುಂಬುತ್ತದೆ? ಎರಡು ತೆರೆದಿಟ್ಟು ಅಂತ ಎಷ್ಟು ನಿಮಿಷಗಳಲ್ಲಿ ತುಂಬುತ್ತದೆ ಅಂತಕ್ಕಂಥದ್ದು ಕೇಳ್ಯಾರ. ಈ ಟೈಪ್ ಇತ್ತಪ್ಪ ಅಂದ್ರೆ ಇದಕ್ಕೆ ಏನಪ್ಪ ಅಂದ್ರೆ ಟ್ರಿಕ್ಕು, ಒಂದು ನಿಮಿಷದಲ್ಲಿ ಕೆಲಸ ಮಾಡಬೇಕಾಯ್ತು ಅಂತ ಒಂದು ನಿಮಿಷ ಅಂತಂದರೆ ಭಾಗ ಮಾಡ್ಬೇಕು ನಮಗೆ. 8 ನಿಮಿಷದ 1 ನಿಮಿಷದಾಗ ಎಷ್ಟು ತುಂಬ್ತದ ಮೈನಸ್ ಖಾಲಿ ಆಗಲುತ್ತದೆ ಎಷ್ಟು, 1 16 ಅಂಶ, ಹೌದಾ? ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ ಎಷ್ಟು ಖಾಲಿ ಆಗುತ್ತೆ ಫಸ್ಟ್ ಕಂಡು ಹಿಡ್ಕೋಬೇಕು ನಮಗೆ, ಹೌದಾ? ನಿಮಿಷದ ಲೆಕ್ಕ ಫಸ್ಟ್ ಬೇಕು ನಮಗೆ. ಈ ಥರ ಮೈನಸ್ ಮಾಡ್ಕೋಬೇಕು, ಹೌದಾ? 8 16, ಹೀಗಾಗಿ ಪೂರ್ಣ ಸಮಯ ಏನಪ್ಪ ಅಂದ್ರೆ 16 ನಿಮಿಷ ಅಂತ ಬರ್ತದೆ. ಇದರದ್ದು LCM ತೆಗೆದು ನೋಡಿ ಡಿವೈಡ್ ಮಾಡಿದ್ರೆ ಅದು 16, 1 ಬಾಗಲೇ 16. ಇದು ಉತ್ಕರ್ಮ. ಈಗ ಒಂದು ದಿನದಾಯಿತು ಟೋಟಲ್ ಅಂದರೆ 16 ನಿಮಿಷ ಅಂತ ತೊಗೋಬೇಕು ನಾವು ಇದಕ್ಕೆ, ಗೊತ್ತಾಯ್ತಾ? LCM ತೆಗೆದು ಮೈನಸ್ ಮಾಡಿರಿ. ಇಲ್ಲಾಂದರೆ ಡೈರೆಕ್ಟಾಗಿ ಏನಪ್ಪ ಅಂತಂದರೆ ಈ ಟೈಪ್ ಇತ್ತು ಅಂದರೆ ಏನಿಲ್ಲ, ಸಿಂಪಲಾಗಿ ಹಿಂಗೆ ಗೊತ್ತಾಗಿಲ್ಲ ಅಂದರೆ ಖಾಲಿ ಮಾಡೋದು ತುಂಬೋದು, ಹೌದಾ? ಇದು 8 ಒಂದಲೇ ಟೋಟಲ್ ಎಷ್ಟು ಆಗ್ತದೆ ನೋಡ್ರಿ. ಇಲ್ಲ ಮೈನಸ್ ಮಾಡಿದ್ರೂ ಮೈನಸ್ ಮಾಡಿ ಸ್ಕ್ವೇರ್ ಮಾಡ್ರೆ ಹಂಗೂ ಬರ್ತದೆ, ಹೌದಾ? ಇದು ಇಲ್ಲಪ್ಪ ಅಂತಂದರೆ ಜಸ್ಟ್ 16 ಮೈನಸ್ ಇದೆ, LCM ತೆಗೆದು ಬೆಟರ್ ಅದು, ಹೌದಾ? ಈಸಿ ಆಗಿರ್ತಕ್ಕಂಥದ್ದು ಇದು. ಅಂದರೆ ಮೆಮೊರಿ ಟ್ರಿಕ್ ಏನದಪ್ಪ ಅಂದರೆ LCM ತೆಗೀರಿ, LCM divide by fill minus empty, ಇದು ನೆನ್ಪಿಡ್ರಿ. ಫಿಲ್ ಆಗೋದು ಎಂಟಿ ಆಗೋದು ಮೈನಸ್ ಮಾಡಿಬಿಟ್ರೆ ಆನ್ಸರ್ ಬರ್ತದೆ. ಇಲ್ಲ LCMದಿಂದ ಡಿವೈಡ್ ಮಾಡ್ಬೇಕು, ಡಿವೈಡ್ ಮಾಡಿ ಏನಪ್ಪ ಅಂತಂದರೆ ಮೈನಸ್ ಮಾಡ್ಕೋರಿ ಎರಡು ಆನ್ಸರ್. ಏನಿಲ್ಲಪ್ಪ ಅಂದ್ರೆ ಈಗ ಏನಪ್ಪ ಅಂತಂದ್ರೆ ಅದು ಜಸ್ಟ್ ಏನಪ್ಪ ಅಂತಂದರೆ ಈಗ 8 ಮತ್ತು 16 LCM ತೆಗೆಯೋದು ಗೊತ್ತದ ನಿಮ್ಗೆ, ಹೌದಾ? ಈಗ 8 16 LCM ಅಂತಂದ್ರೆ ಈಗ ನೋಡ್ರಿ 16 LCM ತೆಗೆದ್ರೆ 8 1 ಜ, ಇದು 8 2 ಜ, ಇದು 2 8 2 ಜ ಮತ್ತು 16 ಬರ್ತದೆ, ಹೌದಾ? ಇದ್ರ LCM 16 ಆಗಿರ್ತದೆ, ಎಕ್ಸ್ 16, ಹೌದಾ? ಡಿವೈಡ್ ಮಾಡ್ಬೇಕು. ಫಿಲ್ ಅದು ನೋಡ್ರಿ, ಫಿಲ್ ಮಾಡೋದು 8 ನಿಮಿಷ, ಎಂಟಿ ಆಗೋದು ಮೈನಸ್. ಇಲ್ಲಿ ಒಂದು ನಿಮಿಷ, LCM ತೆಗೆದು ಮಾಡಿದ್ರೆ ಕರೆಕ್ಟ್ ಬರ್ತದೆ ಇದು, ಓಕೆನಾ? ಇಷ್ಟು ಮಾಡ್ರೆ ಏನಿಲ್ಲ ಬರ್ತದೆ, ಈಸಿ ಆಗಿರ್ತಕ್ಕಂಥದ್ದು. ಏನಿಲ್ಲ, ಅದು 16 ಆಗ್ತದೆ, ಹೌದಾ? ಇಲ್ಲಿ 1/8 ಮೈನಸ್ 1/16 ಇತ್ತಲ್ಲ ಇಲ್ಲಿ, ಇದು 8 1 ಜ ಮಾಡ್ಕೋರಿ. ಈಗ ನೋಡಿ 8 2 ಜ ಮಾಡಬೇಕು, 8 2 16, ಇದು 16 ಒಂದಲೇ ಆಗ್ತದೆ, ಹೌದಾ? ಇಲ್ಲಿ ಮೇಲೆ ಏನಪ್ಪ ಅಂದರೆ 2 ಉಳಿತು, ಈ ಕಡೆ 1 ಉಳಿತು, ಎರಡರದ ಒಂತಿಗೆ 1 ಬಾಗಲೇ 16 ಆಗ್ತದೆ. ಇದ್ರ ವ್ಯುತ್ಕ್ರಮ ಮಾಡ್ಕೋರಿ 16 ನಿಮಿಷಗಳಲ್ಲಿ ಏನಪ್ಪ ಅಂದರೆ ಖಾಲಿ ಟೈಮ್ ತೋತದ ಅಂತ ಅರ್ಥ ಅದು, ಎರಡು ತೆರೆದಿಟ್ರೆ. ನೆಕ್ಸ್ಟ್ ನೋಡ್ರಿ Train ಬಗ್ಗೆ ನೋಡ್ರಿ. Train ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದು? Train ಅಥವಾ ಪೋಲ್ ಕಂಬ ಇರ್ತದೆ, ಅದ್ರ ಮ್ಯಾಗ ರೈಲು ಉದ್ದ ಕೊಟ್ಟಾರ 150 ಮೀಟರ್, ಸಮಯ ಕೊಟ್ಟರಲ್ಲಿ 12 ಸೆಕೆಂಡ್, ವೇಗ ಎಷ್ಟು ಅಂತ ಕೇಳ್ಯಾರ, ಹೌದಾ? ಇಷ್ಟು ಶಾರ್ಟ್ ಕಟ್ದಾಗ ಅದು ಕೊಟ್ಟಿದ್ದ ಗಿವನ್ ಡೇಟಾ ಫಸ್ಟ್ ಪಟ್ ನೋಡ್ಕೋಬೇಕು ನಾವು. ಉದ್ದ ಕ್ವಶನ್ ಓದ್ಕೋ ಕೊಡೋದಿಲ್ಲ, ಏನೇ ಗಿವನ್ ಡೇಟಾವ ಅದ್ರ ಮೇಲೆ ಕೀವರ್ಡ್ಸ್ ಅಷ್ಟೇ ತೊಗೋಬೇಕು ನಮಗೆ, ಹೌದಾ? ಒಂದು ಕ್ವಶನ್ ಕೇಳೋಕೆ ಟೈಮಲ್ಲ ಎಲ್ಲನೂ ಕ್ಲಿಯರಾಗಿ ಓದ್ಕೋಬೇಕು. ಡೈರೆಕ್ಟಾಗಿ ನೋಡ್ರಿ, ರೈಲಿನ ಉದ್ದ ನೋಡ್ಕೋರಿ, ಟೈಮ್ ನೋಡ್ರಿ, ವೇಗ ಕಂಡುಹಿಡಿಬೇಕಂತಕ್ಕಂಥದ್ದು. ಈ ಥರ ಇತ್ತಪ್ಪ ಅಂದ್ರೆ ನಾವು ಸ್ಪೀಡ್ ಹೆಂಗೆ ಮಾಡ್ತಂದರೆ ಟ್ರಿಕ್ ಏನಪ್ಪ ಅಂದರೆ ಸ್ಪೀಡ 150, ಹೌದಾ? ಟೈಮ್ ಎಟ್ಟದ 12 ಅದ, ಎರಡು ಭಾಗ ಮಾಡಿರಿ. ಸ್ಪೀಡ್ ಕಂಡುಹಿಡಿಬೇಕಾದ್ರೆ ಫಾರ್ಮುಲಾ ಅದ, speed equal to distance by time ಅಂತೇಳಿ. ಈ ಕ್ಯಾಲ್ಕುಲೇಟ್ ಡಿವೈಡ್ ಮಾಡಿದ್ರೆ 12 ಪಾಯಿಂಟ್ ಎಷ್ಟು ಬರ್ತದೆ ಹೇಳ್ರಿ ಆನ್ಸರ್? 12.5 ಮೀಟರ್ ಸೆಕೆಂಡ್. ಇದು ಕಿಲೋಮೀಟ್ರ್ದಾಗ ಮಾಡ್ಬೇಕಾಯ್ತಂದ್ರೆ ಏನಪ್ಪ ಅಂತಂದರೆ ಇದು 12.5 ಇಂಟು ಕಿಲೋಮೀಟ್ರ್ದಾಗ ಕನ್ವರ್ಟ್ ಮಾಡಬೇಕಾಯ್ತು ಅಂದರೆ 18/5 ಮಾಡಿರಿ, ಹೌದಾ? ಇಲ್ಲಾಂದರೆ ಇದು 3.6 ಇದು ನೆನ್ಪಿಟ್ಕೊಂಡ್ಬಿಟ್ರಲ್ಲ, ಮತ್ತು ಇದಕ್ಕೆ ಡಿವೈಡ್ ಮಾಡಿದ್ರೆ 3.6 ಆಯ್ತು. 5 1 ಇದು ನೋಡಿ 5 3 ಝ ಪಾಯಿಂಟ್ ಕೊಟ್ಟು 0 ತೊಗೊಂಡ್ರಿ, ಮತ್ತು 5 6 30 ಆಗ್ತದೆ ಇಲ್ಲಿ, ಹೌದಾ? ಇಷ್ಟು 3.6 ನೆನ್ಪಿಟ್ಕೊಂಡ್ಬಿಡ್ರಿ, ಕಿಲೋಮೀಟ್ರ್ ಇದ್ದಿದ್ದು ಕಿಲೋಮೀಟ್ರ್ದಾಗ ಮಾಡ್ಬೇಕಾದ್ರೆ 3.6 ಮಲ್ಟಿಪ್ಲೈ ಮಾಡ್ಬೇಕು, ಮುಗೀತು ಆನ್ಸರ್. 3.6 ಮಲ್ಟಿಪ್ಲೈ ಮಾಡಿರಿ, 12 ಪಾಯಿಂಟ್ ಅದು ಆನ್ಸರ್ ಬಂದುಬಿಡ್ತದೆ. 12.5 into 3.6 45 ಬಂದುಬಿಡ್ತದೆ ಆನ್ಸರ್, 45 ಕಿಲೋಮೀಟ್ರ್. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಪ್ಪ ಅಂದ್ರೆ ಬೋಟ್ ಅಥವಾ ಸ್ಟ್ರೀಮ್ ಮ್ಯಾಕ್ ಕ್ವಶನ್ ಕೇಳ್ಯಾರ. ಬೋಟ್ ಅಥವಾ ಸ್ಟ್ರೀಮ್ ಯಾವ ಟೈಪ್ ನೋಡ್ರಿ, ಇಲ್ಲಿ ಹೇಳಿರ್ತಕ್ಕಂಥದ್ದು ನಾವೇನಪ್ಪ ಅಂದ್ರೆ ಅವ್ರು ಜಸ್ಟ್ ಡೈರೆಕ್ಟ್ ಕ್ವಶನ್ ಕೊಟ್ಟಾರ. ಆ ಕ್ವಶನ್ ಕೊಟ್ಟಿದ್ದಕ್ಕೆ ನಾವು ಇದು ಎದ್ರ ಮ್ಯಾಗದ ಕ್ವಶನ್ ಅದನ್ನು ತಿಳ್ಕೊಬೇಕು. ಪೇಪರಲ್ಲಿ ಕೇಳಿರ್ತಕ್ಕಂಥದ್ದು ಯಾವ್ಯಾವ ಟೈಪ್ ಕ್ವಶನ್ಸ್ ಕೇಳ್ಯಾರ ಎದ್ರ ಮ್ಯಾಗ ನಾವು ನೋಡ್ಕೋಬೇಕಂತಕ್ಕಂಥದ್ದು. ಈ ಪೇಪರ್ ನೋಡಿದ್ರೆ, ಹಿಂದಾಗಿ ಕ್ವಶನ್ ಪೇಪರ್ ನೋಡಿದ್ರೆ ನಮ್ಗೆ ಯಾವ್ದು ಓದ್ಕೋಬೇಕು ಅಂಬೋದು ಐಡಿಯಾ ಸಿಕ್ಕಿರ್ತದೆ ನಮ್ಗೆ. ಪಿ ಈಕ್ವಲ್ ನೋಡ್ರಿ ಕ್ಯೂ ಇತ್ತು ನೋಡ್ರಿ ಕ್ವಶನ್ ಅದ, ಕರೆಂಟ್ ಕ್ಯೂ ದಿಂದ ಪಿಗೆ ಅಂದಂಗೆ, ಪಿ ಇಂದ ಕ್ಯೂಗೆ ಹೋಗ್ಲಿಕ್ಕೆ ಕ್ಯೂ ದಿಂದ ಪಿಗೆ ಹೋಗ್ಬೇಕಾದ್ರೆ ಅಗ್ನೆಸ್ಟ್ ಕರೆಂಟ್ 3 ಅವರ್ಸ್ ಅಂತಂದ್ರೆ ಅವ್ರು ಟೈಮ್ ಕೊಟ್ರ, ಹೋಗೋ ಬರೋಕ್ಕೆ ಟೈಮ್ ಇಟ್ಟಂದ್ರೆ 3 ಗಂಟೆ. ಸ್ಟಿಲ್ ವಾಟರ್ ಸ್ಪೀಡ್ ಕೊಟ್ರೆ ನಿಂತ ನೀರಿನಲ್ಲಿ 4 ಕಿಲೋಮೀಟ್ರ್ ಪರ್ ಅವರ್ದಾಗ ಇಲ್ಲಿ ಡಿಸ್ಟೆನ್ಸ್ ಕೇಳ್ಯಾರ ಇಲ್ಲಿ ಡೈರೆಕ್ಟ್, ಹೌದಾ? ಈ ಟೈಪ್ ಇತ್ತುಪ್ಪ ಅಂತಂದರೆ ಕ್ವಶನ್, ಈಗ ಈ ಟೈಪ್ ಇತ್ತು ಅಂದ್ರೆ ಕ್ವಶನ್ ಏನು ಮಾಡ್ಬೇಕಂದ್ರೆ ನಮಗೇನಪ್ಪ ಅಂದರೆ ಡೌನ್ ಸ್ಟ್ರೀಮ್ ಅಪ್ ಸ್ಟ್ರೀಮ್ ಗೊತ್ತಿರ್ಬೇಕಿಲ್ಲಿ. ಡೌನ್ ಸ್ಟ್ರೀಮ್, ಹೌದಾ, ಅಪ್ ಸ್ಟ್ರೀಮ್ ಇವೆರಡು ಗೊತ್ತಿರ್ಬೇಕು ನಮಗೆ. ಡೌನ್ ಸ್ಟ್ರೀಮ್ ಅಂತಂತಂದರೆ ಡೌನ್ ಅಂತಂದರೆ ಪ್ಲಸ್ ತೊಗೋಬೇಕು, ಹೌದಾ? ಇಲ್ಲಿ ಪ್ಲಸ್ ಬರ್ತದೆ, ಇಲ್ಲಿ ಮೈನಸ್ ಬರ್ತದೆ. ಅಪ್ ಸ್ಟ್ರೀಮ್ ಅಂದ್ರೆ ಅದ್ರ ಅಪೋಸಿಟ್, ನೀರಿನ ವಿರುದ್ಧವಾಗಿ ಬರಬೇಕಾದ್ರೆ ಮೈನಸ್ ತೊಗೋಬೇಕು. ಈಗ ಒಟ್ಟು ಸಮಯ ಕಂಡುಹಿಡಿಬೇಕಾಯ್ತಂದ್ರೆ ಫಾರ್ಮುಲಾ ಅದ ನಮಗೆ. ಒಟ್ಟು ಸಮಯ ಕಂಡುಹಿಡಿ ಟಿ ಈಕ್ವಲ್ ಟು ಟೈಮ್ ಅದ ನೋಡ್ರಿ, ಟಿ ಈಕ್ವಲ್ ಟು ಫಾರ್ಮುಲಾ ಅದ ಒಂದು ಏನಪ್ಪ ಅಂದ್ರೆ ಡಿ ಇಂಟು 4 ಪ್ಲಸ್ ವೈ ಇದೆ, ಹೌದಾ? ಇದು ಡಿ ಇದೆ ನೋಡ್ರಿ. ಪ್ಲಸ್ ಏನು ಮಾಡ್ಬೇಕಂದ್ರೆ ಡೌನ್ ಸ್ಟ್ರೀಮ್ ಇದು 4 minus y equal to total ಎಷ್ಟದ ಅಂತಂದರೆ 3 ಅಂತ ಕೊಟ್ಟಾರ ಅವ್ರು, ಹೌದಾ? ಇದು ಇರತಕ್ಕಂಥ ನಮ್ಮ ಫಾರ್ಮುಲಾ. ಇಲ್ಲಿ ಏನು ಬೇಕಾಗ್ಯದಪ್ಪ ಅಂತಂದರೆ ನಮಗೆ ಏನು ಬೇಕು, ವಾಯ್ ವ್ಯಾಲ್ಯೂ ಬೇಕು, ಡಿ ವ್ಯಾಲ್ಯೂ ಬೇಕು, ಎರಡು ವ್ಯಾಲ್ಯೂ ಬೇಕು. ಇಲ್ಲಿ ಕೊಟ್ಟಾರ ಏನಲ್ಲಿ ಟೈಮ್ ಒಂದು ಕೊಟ್ಟಾರ 3 ಅವರ್ಸ್, ಸ್ಪೀಡ್ ಒಂದು ಕೊಟ್ಟಾರ ಇಲ್ಲಿ, ಹೌದಾ? ಅವು ಎರಡೇ ಇದ್ದು ಅಂತಂದ್ರೆ ನೋಡ್ರಿ ಇಲ್ಲಿ ನಮ್ಗೆ ಏನು ಬೇಕು, ಡಿಸ್ಟೆನ್ಸ್ ಬೇಕು ಮತ್ತು ವಾಯ್ ವ್ಯಾಲ್ಯೂ ಬೇಕು. ಇಲ್ಲಿ ಎರಡು ವ್ಯಾಲ್ಯೂ ಗೊತ್ತಿದ್ದರೆ ಎರಡರದಾಗ ಒಂದು ಗೊತ್ತಿರ್ಬೇಕು ನಮಗೆ. ಒಂದು ಗೊತ್ತಿತ್ತಪ್ಪ ಅಂತಂದರೆ ನಮಗೆ ಈಸಿಯಾಗಿ ಸಾಲ್ವ್ ಮಾಡೋಕೆ ಬರ್ತದೆ, ಹೌದಾ? ಅದಕ್ಕೋಸ್ಕರ ಏನಾಯ್ತಪ್ಪ ಅಂದರೆ ಇದು ಡಾಟಾ ಇನ್ ಅಡಿಕ್ವೇಟ್ ಅಂತ ಕರೀತಾರೆ, ಇದು ಸರಿಯಾಗಿಲ್ಲ ಅಂತ ಅರ್ಥ. ಅವರು ಕರೆಂಟ್ ಇಲ್ಲ ಅಂತ ಅಂದಂಗೆ. ಅಂದ್ರೆ ಅರ್ಥ ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಮೆಮೊರಿ ಟ್ರಿಕ್ ಇಂತ ಈ ಟೈಪ್ ಇತ್ತಪ್ಪ ಅಂದ್ರೆ ನೆನ್ಪಿಟ್ಟು ಕರೆಂಟ್ ಕೊಟ್ಟಿಲ್ಲ ಅಂತಂದರೆ ದೂರ ಸಿಗಲ್ಲ ಅಂತ ಅರ್ಥ. ಹಿಂಗೆ ಮೆಮೊರಿ ನೆನ್ಪಿಟ್ಕೋಬೇಕು, ಹೌದಾ? ಕರೆಂಟ್ ಇದ್ದಿಲ್ಲ ಅಂದರೆ ದೂರ ಸಿಗಲ್ಲ.
ಕರೆಕ್ಟ್ ಕೊಟ್ಟಿಲ್ಲ ಅಂತಂದರೆ, ಹೌದಾ? ಎಷ್ಟು ಏನಪ್ಪ ಅಂತಂದರೆ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ. ಈಗ ನೋಡ್ರಿ, 8 ಆನ್ಸರ್ಗಳು ಯಾವ್ಯಾವ ಟೈಪ್ ಕೇಳ್ಯಾರ, ಎದ್ರ ಮ್ಯಾಗ ಕೇಳ್ಯಾರ ಅಂತಕ್ಕಂಥದ್ದು ನೋಡ್ರಿ. ಲಾಸ್ಟ್ ರಿವಿಷನ್ ನೋಡ್ರಿ, ಕೋನಗಳ ಮ್ಯಾಗ ಕೇಳಿದ ಒಂದು ಕ್ವಶನ್, ಹೌದಾ? ಆಮೇಲೆ ತ್ರಿಭುಜ, ಹೌದಾ? ಆಮೇಲೆ ಘನಗಳ ಮೇಲೆ, ಹೆಮಿಸ್ಪಿಯರ್ ಮ್ಯಾಗ, ಕೆಲಸದ ಮೇಲೆ, ಆಮ್ಯಾಗ ಪೈಪಿನ ಬಗ್ಗೆ, Train ಮ್ಯಾಗ ಒಂದು ಕ್ವಶನ್, ಆಮ್ಯಾಗ ಬೋಟ್ ಮ್ಯಾಗ ಒಂದು ಕ್ವಶನ್, ಹೌದಾ? ಇದ್ರ ಎಲ್ಲದ್ರ ಮ್ಯಾಗ ಕ್ವಶನ್ಸ್ ಅವ. ಅಂದ್ರೆ ನಾವು ಏನು ನೋಡ್ಕೋಬೇಕು? ಕೋನಗಳು, ತ್ರಿಭುಜಗಳು, ಘನ, ಹೆಮಿಸ್ಪಿಯರ್ ಆಗಿರ್ಬೋದು, ಕೆಲಸ, ಪೈಪ್ ಮ್ಯಾಗ, ಟ್ರೈನಿಂದ ಬಗ್ಗೆ, ಬೋಟ್ ಮೇಲೆ ನೋಡ್ರಿ. ಇಷ್ಟೆಲ್ಲ ನಾವು ಅದ್ರ ಬಗ್ಗೆ ಗೊತ್ತಿರ್ಬೇಕು ನಮ್ಗೆ. ಅಂದಾಗ ನಮಗೇನಪ್ಪ ಅಂದರೆ ಅವು ಮ್ಯಾಥಮೆಟಿಕ್ಸ್ ಈಸಿಯಾಗಿ ಒಂದೇ ಮಿನಿಟಲ್ಲಿ ಸಾಲ್ವ್ ಮಾಡ್ತಕ್ಕಂಥ ಕ್ವಶನ್ಸ್ಗಳಿವು, ಓಕೆನಾ? ಇಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ. ಮತ್ತೆ ಒಂದು ಮುಂದಿನ ಕ್ವಶನ್ಸ್ಗಳು ಇದೇ ಕಂಟಿನ್ಯೂ, ಓಕೆನಾ? ಈಗ 8 ಕ್ವಶನ್ಸ್ ಆಗ್ಯಾವ. ಮುಂದೆ ಉಳಿದಿರ್ತಕ್ಕಂಥ ಕ್ವಶನ್ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಆ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.